ಫ್ರೆಂಡ್ಸ್, ನಿಮಗೆ ಹೋಟೆಲ್ ಥರ ಸಾಫ್ಟ್ ಸಾಫ್ಟ್ ಬನ್ಸ್ ರೆಸಿಪಿ ಬೇಕಿದ್ದರೆ ನೀವು ಸರಿಯಾದ ಚಾನೆಲ್ಗೆ ವಿಸಿಟ್ ಮಾಡಿದ್ದೀರಾ. Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಹೋಟೆಲಲ್ಲಿ ಸಿಗುವ ಮಂಗಳೂರು ಬನ್ಸ್ ರೆಸಿಪಿಯನ್ನು ತುಂಬಾ ಸಾಫ್ಟ್ ಆ್ಯಂಡ್ ಟೇಸ್ಟಿಯಾಗಿ ಹೇಗೆ ಮಾಡುವುದಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೇನೆ. ಇನ್ನು ಯಾರಾದರೂ ನಮ್ಮ ಚಾನಲನ್ನು ಮೊದಲನೇ ಬಾರಿ ವಿಸಿಟ್ ಮಾಡುತ್ತಿದ್ದರೆ ನನ್ನ ರಿಕ್ವೆಸ್ಟ್ ಏನಂದರೆ, ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಈ ಬನ್ಸ್ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಲು ಮರಿಬೇಡಿ. ನಾನು ಈ ಬನ್ಸ್ ಮಾಡಲಿಕ್ಕೆ ಒಳ್ಳೆ ಸಾಫ್ಟ್ ಆಗಿರುವಂಥ ಏಳು ಬಾಳೆಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಆಮೇಲೆ ಅರ್ಧ ಕಪ್ಪಷ್ಟು ಸಕ್ಕರೆಯನ್ನು ತೆಗೆದುಕೊಂಡಿದ್ದೇನೆ. ಮೊದಲಿಗೆ ನಾವು ಈ ಬಾಳೆಹಣ್ಣನ್ನು ಸಕ್ಕರೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಬೇಕು. ನಾನು ಮಿಕ್ಸಿಯಲ್ಲಿ ಪೇಸ್ಟ್ ಮಾಡ್ಕೊಳ್ತಿದ್ದೇನೆ. ನೀವು ಬೇಕಿದ್ದರೆ ಫೋರ್ಕಲ್ಲಿ ಸಹ ಪೇಸ್ಟ್ ಮಾಡ್ಕೊಳ್ಬಹುದು. ಮಿಕ್ಸಿಯಲ್ಲಿ ಮಾಡಿದರೆ ಒಳ್ಳೆ ಚೆನ್ನಾಗಿ ಸ್ಮೂತಾಗಿ ಪೇಸ್ಟ್ ಆಗ್ತದೆ ಅಂತ. ನೋಡಿ, ನಾನು ಬಾಳೆಹಣ್ಣನ್ನೆಲ್ಲ ಹಾಕೊಂಡಿದ್ದೇನೆ. ಇನ್ನು ಅರ್ಧ ಕಪ್ಪಷ್ಟು ಸಕ್ಕರೆಯನ್ನು ಇದಕ್ಕೆ ಸೇರಿಸಿಕೊಂಡು ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ತೇನೆ. ಈ ಬನಾನಾ ಬನ್ಸನ್ನು bananapuri ಅಂತಲೂ ಕರೀತಾರೆ. ಇದು ಮ್ಯಾಂಗ್ಳೂರ್ ಕಡೆಯಲ್ಲಿ ಎಲ್ಲ ತುಂಬಾ ಫೇಮಸ್ ಆಗಿದೆ. ನೋಡಿ, ಮಿಕ್ಸಿಯಲ್ಲಿ ಪೇಸ್ಟ್ ಮಾಡಿರೋದ್ರಿಂದ ಇದು ಚೆನ್ನಾಗಿ ಸ್ಮೂತಾಗಿ ಪೇಸ್ಟ್ ಆಗಿದೆ. ಇನ್ನು ಫೋರ್ಕಲ್ಲಿ ಪೇಸ್ಟ್ ಮಾಡುವಾಗ ಈ ಕನ್ಸಿಸ್ಟೆನ್ಸಿ ಸಿಗುವುದಿಲ್ಲ. ಇನ್ನು ನಮಗೆ ಈ ಬನ್ಸ್ ಮಾಡಲಿಕ್ಕೆ ಮೊಸರಿನ ಅಗತ್ಯ ಉಂಟು. ಇನ್ನು ಮೊಸರು ಫ್ರಿಜ್ಜಲ್ಲಿದ್ದರೆ ರೂಮ್ ಟೆಂಪ್ರೇಚರ್ಗೆ ಬರಲಿಕ್ಕೆ ನಾವು ಮೊದಲೇ ಮೊಸರನ್ನು ಕೆಳಗಿಟ್ಕೊಳ್ಬೇಕು. ಕೋಲ್ಡ್ ಇರುವ ಮೊಸರನ್ನು ಇದಕ್ಕೆ ಯೂಸ್ ಮಾಡಬಾರ್ದು. ನೋಡಿ, ಆಮೇಲೆ ನಾನು ಅರ್ಧ ಕಪ್ಪಷ್ಟು ಮೊಸರನ್ನು ಸೇರಿಸ್ಕೊಳ್ತೇನೆ. ಆಮೇಲೆ ಒಂದರಿಂದ ಎರಡು ಚಮಚದಷ್ಟು ಜೀರಿಗೆಯನ್ನು ಸೇರಿಸ್ಕೊಳ್ತಿದ್ದೇನೆ. ಜೀರಿಗೆ ಹಾಕಿದರೆ ಬನ್ಸ್ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೇನೆ. ನಂತರ ಅರ್ಧ ಚಮಚಕ್ಕಿಂತ ಸ್ವಲ್ಪ ಜಾಸ್ತಿ ಬೇಕಿಂಗ್ ಸೋಡಾವನ್ನು ಸೇರಿಸ್ಕೊಂಡಿದ್ದೇನೆ, ಅಡುಗೆ ಸೋಡಾವನ್ನು ಸೇರಿಸ್ಕೊಂಡಿದ್ದೇನೆ. ಆಮೇಲೆ ಒಂದು ಚಮಚದಷ್ಟು ಎಣ್ಣೆಯನ್ನು ಸೇರಿಸ್ಕೊಂಡಿದ್ದೇನೆ. ನೀವು ಯಾವ ಎಣ್ಣೆ ಸಹ ಯೂಸ್ ಮಾಡಬಹುದು. ನಾವು ಯೂಸ್ ಮಾಡುವ ಎಣ್ಣೆಯಲ್ಲಿ ಯಾವುದೇ ಸ್ಟ್ರಾಂಗ್ ಸ್ಮೆಲ್ ಇರಬಾರ್ದು. ಆಮೇಲೆ ನೋಡಿ, ನಾನು ಇದಕ್ಕೆ ಮೈದಾವನ್ನು ಸೇರಿಸ್ಕೊಳ್ತಿದ್ದೇನೆ. ನಾನು ಟೋಟಲ್ ಆಗಿ ಮೂರು ಕಪ್ ಮೈದಾವನ್ನು ಸೇರಿಸ್ಕೊಂಡಿದ್ದೇನೆ. ನಾನು ಈ ಮೈದಾವನ್ನು ಮೊದಲೇ ಸ್ಟ್ರೈನ್ ಮಾಡಿಕೊಂಡು ಬಳಸಿದ್ದೇನೆ. ನೀವು ಸಹ ಯೂಸ್ ಮಾಡುವ ಮೊದಲು ಸ್ಟ್ರೈನ್ ಮಾಡಿಕೊಂಡೇ ಬಳಸಿ. ಮೈದಾ ಹಾಕೊಂಡ್ಮೇಲೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈ ಬನ್ಸ್ ಮಾಡಲಿಕ್ಕೆ ಹಿಟ್ಟನ್ನು ಹೇಗೆ ಕಲಿಸ್ಕೊಳ್ಬೇಕಂದ್ರೆ ಚಪಾತಿಗಿಂತನೂ ಸಾಫ್ಟಾಗಿ ಕಲಿಸ್ಕೊಳ್ಬೇಕು. ಇದನ್ನು ಸಾಫ್ಟಲ್ಲಿ ಕಲಿಸ್ಕೊಂಡಾದ್ಮೇಲೆ ಈ ಬನ್ಸ್ ಡೋಗೆ ಒಂದು ಚಮಚದಷ್ಟು ಎಣ್ಣೆ ಅಥವಾ ತುಪ್ಪವನ್ನು ಅಪ್ಲೈ ಮಾಡ್ಕೊಳ್ಬೇಕು. ಆಮೇಲೆ ಈ ಹಿಟ್ಟಿಗೆ ನಾಲ್ಕರಿಂದ ಐದು ಗಂಟೆ ಆದರೂ ರೆಸ್ಟ್ ಕೊಡಬೇಕು. ಇದನ್ನು ಫ್ರಿಜ್ಜಲ್ಲಿ ಎಲ್ಲ ಇಡ್ಲಿಕ್ಕೆ ಹೋಗಬೇಡಿ, ಇದನ್ನು ಕೌಂಟರಲ್ಲಿ ಇಟ್ಟರೆ ಸಾಕು. ಇನ್ನು ಆರರಿಂದ ಎಂಟು ಗಂಟೆ ತನಕ ಇಟ್ಟರೆ ತುಂಬಾ ಚೆನ್ನಾಗಿ ಬರುತ್ತೆ. ಕಡಿಮೆ ಅಂದರೆ ನಾಲ್ಕರಿಂದ ಐದು ಗಂಟೆ ಆದರೂ ಇಡಬೇಕು. ನಾನು ಎಂಟು ಗಂಟೆ ತನಕ ಇಟ್ಟಿದ್ದೆ. ಸಾಧಾರಣವಾಗಿ ಏನು ಮಾಡ್ತಾರಂದರೆ ರಾತ್ರಿಗೆ ಹಿಟ್ಟು ಕಲಿಸ್ಕೊಂಡು ಬೆಳಿಗ್ಗೆ ತಿಂಡಿ ಮಾಡ್ತಾರೆ, ಇಲ್ಲಾಂದರೆ ಬೆಳಿಗ್ಗೆ ಕಲಿಸ್ಕೊಂಡು ಸಂಜೆಗೆ ತಿಂಡಿ ಮಾಡ್ತಾರೆ. ಇನ್ನು ರೋಲ್ ಮಾಡುವ ಮೊದಲು ಪುನಃ ಸ್ವಲ್ಪ ನೀಡ್ ಮಾಡ್ಕೊಳ್ಬೇಕು. ನೋಡಿ, ನಾನು ಸ್ವಲ್ಪ ಹೊತ್ತು ನೀಡ್ ಮಾಡಿಕೊಂಡು ಒಂದು ದೊಡ್ಡ ಉಂಡೆ ಥರ ತಗೊಂಡಿದ್ದೇನೆ. ಇದು ನಾವು ಚಪಾತಿಗೆಲ್ಲ ತಗೊಳ್ತೇವಲ್ಲ, ಅದಕ್ಕಿಂತ ಸ್ವಲ್ಪ ದೊಡ್ಡ ಉಂಡೆ ತಗೊಳ್ಬೇಕು. ರೋಲ್ ಮಾಡುವ ಮೊದಲು ಈ ಉಂಡೆಗೆ ಸ್ವಲ್ಪ ಚೆನ್ನಾಗಿ ರೌಂಡ್ ಶೇಪ್ ಕೊಡುವ, ನಂತರ ಇದನ್ನು ರೋಲ್ ಮಾಡುವ. ನೀವು ಕೌಂಟರಲ್ಲಿ ಮಾಡುವುದಾದರೆ ಕೌಂಟರಿಗೆ ಸ್ವಲ್ಪ ಮೈದಾವನ್ನು ಡಸ್ಟ್ ಮಾಡಿಕೊಳ್ಳಿ.
ನಂತರ ಕೈಯಲ್ಲಿ ಈ ಥರ ತಟ್ಟಿಕೊಂಡು ಈ ಉಂಡೆಯನ್ನು ಈ ಥರ ಫ್ಲ್ಯಾಟ್ ಮಾಡ್ಕೊಳ್ತಾ ಹೋಗಿ. ಆಮೇಲೆ ರೋಲಿಂಗ್ ಪಿನ್ನ ಸಹಾಯದಿಂದ ನಾವು ಇದನ್ನು ರೋಲ್ ಮಾಡ್ಕೊಳ್ಳುವ. ಇನ್ನು ರೋಲಿಂಗ್ ಪಿನ್ನಲ್ಲಿ ಮಾಡೋದು ಬೇಡ ಅಂದರೆ ನಿಮಗೆ ಇದೇ ಥರ ಕೈಯಲ್ಲಿ ತಟ್ಟಿಕೊಂಡು ಸಹ ಮಾಡಬಹುದು. ನೋಡಿ, ಬನ್ಸ್ಗೆ ಈ ಥರ ದಪ್ಪದಲ್ಲಿ ರೋಲ್ ಮಾಡ್ಕೊಳ್ಬೇಕು. ಈ ಥರ ದಪ್ಪದಲ್ಲಿ ರೋಲ್ ಮಾಡಿದರೆ ನಾನು ಮೊದಲು ತೋರಿಸಿದ ಹಾಗೆ ಬನ್ಸ್ ಒಳಗೆ ಉಬ್ಬಿಕೊಂಡು ಬರ್ತದೆ. ತೆಳುವಲ್ಲಿ ಮಾಡಿದರೆ ಬನ್ಸ್ನ ಒಳಗೆ ಏನೂ ಇರುವುದಿಲ್ಲ. ಆಮೇಲೆ ಇದರಲ್ಲಿರುವ ಹಿಟ್ಟನ್ನು ಈ ಥರ ಮಾಡಿ ತೆಗೀರಿ. ಬನ್ಸ್ಗಳನ್ನು ಫ್ರೈ ಮಾಡಲಿಕ್ಕೆ ನಾನು ಎಣ್ಣೆಯನ್ನು ಚೆನ್ನಾಗಿ ಬಿಸಿ ಮಾಡಿಕೊಂಡಿದ್ದೇನೆ. ನೋಡಿ, ನಾನು ಒಂದು ಬನ್ಸನ್ನು ಎಣ್ಣೆಯಲ್ಲಿ ಹಾಕೊಂಡಿದ್ದೇನೆ. ಇನ್ನು ಈ ಬನ್ಸ್ ತನ್ನಷ್ಟಕ್ಕೆ ಮೇಲೆ ಬರುವ ತನಕ ನಾವು ಈ ಬನ್ಸನ್ನು ಮುಟ್ಲಿಕ್ಕೆ ಹೋಗಬಾರ್ದು. ಈ ಬನ್ಸ್ ತನ್ನಷ್ಟಕ್ಕೆ ಮೇಲೆ ಬರ್ತದೆ. ನೋಡಿ, ಮೇಲೆ ಬಂದಿದೆ. ಬನ್ಸ್ ಮೇಲೆ ಬಂದ ಮೇಲೆ ಬನ್ಸನ್ನು ಒಂದು ಸ್ಪೂನಿಂದ ಈ ಥರ ಸ್ವಲ್ಪ ಪ್ರೆಸ್ ಮಾಡಿಕೊಳ್ಳಿ. ಈ ಥರ ಪ್ರೆಸ್ ಮಾಡಿದರೆ ಬನ್ಸ್ ಚೆನ್ನಾಗಿ ಉಬ್ಬಿಕೊಂಡು ಬರ್ತದೆ. ಈ ಬನ್ಸ್ನ ಎರಡು ಸೈಡ್ ಕೂಡ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಡಾರ್ಕ್ ಗೋಲ್ಡನ್ ಕಲರ್ ಬರುವ ತನಕ ನಾವು ಫ್ರೈ ಮಾಡಿಕೊಂಡು ನಂತರ ತೆಗಿಬೇಕು. ಆಮೇಲೆ ನಾವು ಎಲ್ಲ ಬನ್ಸ್ಗಳನ್ನು ಇದೇ ಥರ ನಾವು ಫ್ರೈ ಮಾಡ್ಕೊಂಡು ತೆಗಿಬೇಕು. ಈ ಬನ್ಸ್ಗಳನ್ನು ಫ್ರೈ ಮಾಡುವಾಗ ಗ್ಯಾಸ್ ಫ್ಲೇಮನ್ನು ಮೀಡಿಯಮ್ ಇಟ್ಕೊಳ್ಳಿ. ಹೈಯಲ್ಲಿಟ್ಟೆಲ್ಲ ಫ್ರೈ ಮಾಡಬಾರ್ದು. ಹೈಯಲ್ಲಿಟ್ಟು ನಾವು ಬನ್ಸನ್ನು ಫ್ರೈ ಮಾಡಿದರೆ ಹೊರಗೆಯಿಂದ ಒಂದೇ ಸಲಕ್ಕೆ ಕಲರ್ ಬರ್ತದೆ, ಮತ್ತು ಅದು ಒಳಗೆಯಿಂದ ಬೆಂದಿರುವುದಿಲ್ಲ. ಅದಕ್ಕೋಸ್ಕರ ಮೀಡಿಯಮಲ್ಲಿಟ್ಟೆ ಫ್ರೈ ಮಾಡ್ಕೊಳ್ಬೇಕು. ಇನ್ನು ಲೋ ಫ್ಲೇಮಲ್ಲಿ ಸಹ ಇಡಬೇಡಿ. ಬನ್ಸನ್ನು ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿದರೆ ಬನ್ಸ್ ಎಣ್ಣೆ ಕುಡಿತದೆ. ಈ ಥರ ನಾವು ಎಲ್ಲ ಬನ್ಸ್ಗಳನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡು ತೆಗಿಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಬನಾನಾ ಬನ್ಸ್ ಮಾಡೋದು ಎಷ್ಟು ಸುಲಭ ಅಂತ. ಈ ಬನ್ಸ್ ಹೋಟೆಲ್ ಥರ ತುಂಬಾ ಸಾಫ್ಟ್ ಆಗಿದೆ, ತಿನ್ನಲಿಕ್ಕೂ ತುಂಬಾ ರುಚಿಯಾಗಿದೆ. ನಾನೊಂದು ಕಟ್ ಮಾಡ್ಕೊಂಡು ತೋರಿಸ್ತೇನೆ. ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂತ ನೋಡಿ. ನೋಡಿ, ನಾನು ಕಟ್ ಮಾಡ್ಕೊಂಡು ತೋರಿಸ್ತೇನೆ. ನೋಡಿ, ನಮ್ಮ ಬನ್ಸ್ ಎಷ್ಟು ಚೆನ್ನಾಗಿ ಉಬ್ಬಿಕೊಂಡು ಬಂದಿದೆ. ಇನ್ನು ಒಳಗೆಯಿಂದ ಚೆನ್ನಾಗಿ ಬೆಂದಿದೆ. ಈ ಬನ್ಸನ್ನು ತೆಂಗಿನಕಾಯಿ ಚಟ್ನಿಯೊಂದಿಗೆ ಸರ್ವ್ ಮಾಡಬಹುದು, ಅಥವಾ ಸಕ್ಕರೆ ಜಾಸ್ತಿ ಹಾಕಿದರೆ ಹೀಗೆ ಸಹ ತಿನ್ನಬಹುದು. ಇದು ಅಷ್ಟು ರುಚಿಯಾಗಿರ್ತದೆ. ಫ್ರೆಂಡ್ಸ್, ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್.